ಚಾಪ್ಟರ್ ಹದಿನೈದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಭ್ಯಾಸ ಫಿಫ್ಟೀನ್ ಪಾಯಿಂಟ್ ತ್ರೀಯಲ್ಲಿ ಪ್ರಶ್ನೆ ಒಂದರಿಂದ ಮೂರರವರೆಗೆ ಸಾಲ್ವ್ ಮಾಡ್ತಾ ಹೋಗೋಣ. ಪಿ ಡಿ ಎಫ್ ನೋಟ್ಸ್ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. P D F link description ಬಾಕ್ಸಲ್ಲಿದೆ, just click ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಬೋದು. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಕ್ಲಿಕ್ ಮಾಡಿ, ಅದೇ ರೀತಿ ಹತ್ತನೇ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆಗಿಂತ ಮೊದಲು ಪೈಯ ಬೆಲೆ ನೀಡುವ ತನಕ ಪೈ ಬೆಲೆ ಇಪ್ಪತ್ತೆರಡು ಭಾಗಲೇ ಏಳು ಎಂದು ಪರಿಗಣಿಸಬೇಕಂತ ಕೊಟ್ಟಿದ್ದಾರೆ. ಏನಿದೆ, ತ್ರಿಜ್ಯ ಫೋರ್ ಪಾಯಿಂಟ್ ಟೂ ಸೆಂಟಿಮೀಟ್ರ್ ಇದೆ. ಇನ್ ಇದು ಈ ರೀತಿ ತ್ರಿಜ್ಯ ಇರುವಂಥ ಒಂದು ಲೋಹದ ಗೋಳ ಇದೆ, ನೋಡ್ಬೋದು ಇದು. ಸೊ ಈ ಲೋಹದ ಗೋಳವನ್ನು ಕರಗಿಸಿ ಅದನ್ನು ಸಿಕ್ಸ್ ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಕ್ಸ್ ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ಸಿಲಿಂಡರ್ನ ಆಕಾರದಲ್ಲಿ, ಯಾವ ಆಕಾರ ಇದು, ಸಿಲಿಂಡರ್ನ ಆಕಾರದಲ್ಲಿ ಮರುರೂಪ ಮಾಡಲಾಗಿದೆ. ಅಂದರೆ ಗೋಳ ಕರಗಿಸ್ಬಿಟ್ಟು ಸಿಲಿಂಡರ್ ಆಕಾರ ಕೊಟ್ಟಿದ್ದಾರೆ. ಅವಾಗ ಮೊದಲೆಷ್ಟು ತ್ರಿಜ್ಯ ಇತ್ತು, ಫೋರ್ ಪಾಯಿಂಟ್ ಟು, ಆಮೇಲೆ ಸಿಕ್ಸ್ ಸೆಂಟಿಮೀಟರ್ ಚೇಂಜ್ ಆಯಿತು. ಸೊ ಈ ಸಿಲಿಂಡರ್ನ ಎತ್ತರ ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಇದನ್ನು ಕರಗಿಸಿ ಮಾಡಿದಾರೆ ಅಂದರೆ ಇದರ ಘನಫಲಗಳು ಸಮನಾಗಿರುತ್ತೆ. ಸೊ ಎರಡರ ಘನಫಲ ಸೂತ್ರ ಉಪಯೋಗಿಸ್ಕೊಳ್ಳೋಣ. ಮೊದಲನೇದಾಗಿ ಇದು ಯಾವುದಿದು, ಗೋಳದ ಘನಫಲ ಸಮನಾಗಿದೆ ಈ ಕರಗಿಸಿ ಮಾಡಿರುವಂಥ ಸಿಲಿಂಡರ್ನ ಘನಫಲ ಅಂತ ಹೇಳ್ತೀವಿ, ಕರೆಕ್ಟಾ? ಇದರ ವಾಲ್ಯೂಮ್ ಇದರ ವಾಲ್ಯೂಮ್ ಸಮನಾಗಿರುತ್ತೆ. ಸೊ ಇದರ ಸೂತ್ರ ಏನು, ಗೋಳದ ಘನಫಲದ ಸೂತ್ರ four by three pi r cube ಅಂತ ಹೇಳ್ತೀವಿ. ಅದೇ ರೀತಿ ಸಿಲಿಂಡರ್ನ ಘನಫಲ pi r square into okay capital H small h ಯಾವುದಾದ್ರು ತೊಗೊಳ್ಳಿ, ಎಚ್ ಅಂತೂ ಒಂದೇ ಇದೆ, ನಡೆಯುತ್ತೆ. ಸೊ ಎರಡೂ ಕಡೆ ಏನೇನು ಕ್ಯಾನ್ಸಲ್ ಆಗುತ್ತೆ, ಪೈ ಕ್ಯಾನ್ಸಲ್ ಆಗುತ್ತೆ, ಮತ್ತು ಏನೂ ಇಲ್ಲ. ಸೊ ಫೋರ್ ಬೈ ತ್ರೀ ಅದೇ ರೀತಿ ತ್ರಿಜ್ಯ ಅಷ್ಟು ಫೋರ್ ಪಾಯಿಂಟ್ ಟು. ಸೊ ಇದನ್ನು ಮೂರು ಸರಿ ಎಂಟು ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಕ್ಯಾಪಿಟಲ್ ಆರ್ ಅಷ್ಟು ಸಿಕ್ಸ್ ಸೆಂಟಿಮೀಟ್ರ್, ಸೊ ಆ ಸಿಕ್ಸ್ ಸ್ಕ್ವೇರ್ ಅಂತ ಇದೆ. ಸೊ ಎರಡು ಸರಿ ಇಂಟು ಎಚ್, ಏನಾದರೂ ಕ್ಯಾನ್ಸಲ್ ಆಗುತ್ತಾ? ಎಸ್, ತ್ರೀಯಿಂದ ಸೊ ಮೂರು ಒಂದಲೇ ಒಂದು ಉಳ್ಕೊಳ್ಳೋದ್ರಿಂದ ಮೂರು ನಾಲ್ಕಲೆ ಒನ್ ಪಾಯಿಂಟ್ ಫೋರ್ ಬರ್ತಾಯಿದೆ. ಮತ್ತೇನಾದರೂ? ಎಸ್, ಸಿಕ್ಸ್ ಆರು ಏಳು ನಲ್ವತ್ತೆರಡು ಅಂದರೆ ಝೀರೋ ಪಾಯಿಂಟ್ ಸೆವೆನ್, ಆರು ಏಳು ನಲ್ವತ್ತೆರಡು ಅಂದರೆ ಝೀರೋ ಪಾಯಿಂಟ್ ಸೆವೆನ್ ಬರ್ತಾಯಿದೆ. ಆಯಿತು, ಉಳಿದಿರೋ ಬೆಲೆನೇ ಎಚ್ ಬೆಲೆ ಅಂತ ಹೇಳ್ತೀವಿ. So four into one point four ಇವುಗಳ ಗುಣಲಬ್ಧ ಎಷ್ಟು, ಹದಿನಾರು, ಇದು ಒಂದು ಐದು, ಐವತ್ತಾರು ಅಂದರೆ ಫೈವ್ ಪಾಯಿಂಟ್ ಸಿಕ್ಸ್ ಬರ್ತಾಯಿದೆ. And zero point seven into zero point seven ಅಂದರೆ ಏಳು ಏಳು ನಲ್ವತ್ತೊಂಬತ್ತು, ಝೀರೋ ಪಾಯಿಂಟ್ ಫೋರ್ ನೈನ್. ಆಮೇಲೆ ಇವೆರಡರ ಗುಣಲಬ್ಧ ಯಾವುದು, ಫೋರ್ಟಿ ನೈನ್ ಮತ್ತು ಫಿಫ್ಟಿ ಸಿಕ್ಸ್. ಆರೊಂಬತ್ತಲ ಐವತ್ನಾಲ್ಕು, ಆರು ನಾಲ್ಕು ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ತೊಂಬತ್ತಾಗುತ್ತೆ. ಅದೇ ರೀತಿ ಐದೊಂಬತ್ತಲೆ ನಲ್ವತ್ತೈದು, ಇಪ್ಪತ್ನಾಲ್ಕು.
ಹದಿನಾಲ್ಕು ಏಳು ಎರಡು. ಸೊ ಎಷ್ಟು ಬರ್ತಾಯಿದೆ? Two seven four four. ಎಷ್ಟು ಅಂಕಿಗಳಿವೆ ಪಾಯಿಂಟ್ ಆದಮೇಲೆ? ಒಂದು ಎರಡು ಮೂರು. ಅಂದರೆ ಆನ್ಸರ್ ಏನು ಬರುತ್ತೆ ಇಲ್ಲಿ? Two point seven four four centimetre ಎತ್ತರ ಅಂತ ಹೇಳ್ಬೋದು. ಓಕೆ, ಪ್ರಶ್ನೆ ಎರಡು ಏನಿದೆ? ಸಿಕ್ಸ್ ಸೆಂಟಿಮೀಟರ್, ಏಯ್ಟ್ ಸೆಂಟಿಮೀಟರ್ ಮತ್ತು ಟೆನ್ ಸೆಂಟಿಮೀಟರ್ ತ್ರಿಜ್ಯಗಳನ್ನು ಹೊಂದಿರುವ ಲೋಹದ ಮೂರು ಗೋಳಗಳನ್ನು ಕರಗಿಸಿ. ನೋಡ್ಬೋದು ಇಲ್ಲಿ ಲೋಹದ ಮೂರು ಗೋಳ ಇವೆ, ಮೂರರ ತ್ರಿಜ್ಯಗಳು ಕೊಟ್ಟಿದ್ದಾರೆ ಕ್ವಶನಲ್ಲಿ, ಸಿಕ್ಸ್ ಏಯ್ಟ್ ಟೆನ್ ಸೆಂಟಿಮೀಟರ್ ಅಂತ. ಸೊ ಇವು ಮೂರನ್ನು ಕರಗಿಸಿ ಏನು ಮಾಡ್ತಾ ಇದ್ದಾರೆ? ಒಂದು ಲೋಹದ ಗೋಳ ಮಾಡಿದೆ. ಓಕೆ, ಮೂರನ್ನು ಕರಗಿಸ್ಬಿಟ್ಟು ಮತ್ತೊಂದು ಹೊಸ ಗೋಳ ರೆಡಿ ಮಾಡ್ತಾ ಇದ್ದಾರೆ, ದೊಡ್ಡದಾಗಿದೆ ಅದು, ಕರೆಕ್ಟ್. ಇವುಗಳ ಮೂರರ ಘನಫಲ ಈ ದೊಡ್ಡದಾಗಿರೋ ಗೋಳದ ಘನಫಲಕ್ಕೆ ಸಮನಾಗಿರುತ್ತೆ, ಕರೆಕ್ಟಾ? ಸೊ ಹೀಗೆ ಉಂಟಾದ ನವೀನ ಗೋಳ ಗೋಳದ ತ್ರಿಜ್ಯ ಕಂಡುಹಿಡ್ರಿ. ಸೊ ಇದು ಹೊಸ ಏನು ಗೋಳ ರೆಡಿ ಐತಲ್ಲ, ಇದರ ತ್ರಿಜ್ಯ ಕೇಳ್ತಾ ಇದ್ದಾರೆ. ಸಿಂಪಲ್ ಆಗಿದೆ. ಮೂರರ ಘನಫಲ ಈಕ್ವಲ್ಸ್ ಟು ದೊಡ್ಡದಾಗಿರೋ ಗೋಳದ ಘನಫಲ ಆಗುತ್ತೆ. ಯಾಕಂದರೆ ಅವು ಮೂರನ್ನು ಕರಗಿಸ್ಬಿಟ್ಟು ಹೊಸ ಗೋಳ ರೆಡಿ ಮಾಡಿದ್ದಾರೆ, ಅದರ ಸಲುವಾಗಿ. ಸೊ ಏನು ಮಾಡ್ಕೊಳ್ಳೋಣ? ಮೊದಲನೇ ಗೋಳದ ಘನಫಲ ಪ್ಲಸ್ ಎರಡನೇ ಗೋಳದ ಘನಫಲ ಪ್ಲಸ್ ಮೂರನೇ ಗೋಳದ ಘನಫಲ is equals to so ದೊಡ್ಡದಾಗಿರೋ ನಾಲ್ಕನೇ ಗೋಳದ ಘನಫಲ ಅಂತ ಹೇಳ್ಬೋದು. ಸೊ ಮೂರರ ಘನಫಲದ ಸೂತ್ರ ಹಾಕ್ತಾ ಹೋಗೋಣ. ಮೊದಲನೇದಾಗಿ ಫೋರ್ ಪೈ ಮೊದಲನೇ ತ್ರಿಜ್ಯ ಆರ್ ಒನ್ ಅಂತ ತಗೊಳ್ಳೋಣ. ಸಾರಿ, ಫೋರ್ ಬೈ ತ್ರೀ ಅಲ್ಲ, four by three pi r cube. So ಗೋಳಗಳ ಘನಫಲ ಇದು four by three pi r cube. ಇದು ಎರಡನೇ ತ್ರಿಜ್ಯ ಆರ್ ಟು ಅಂತ ತಗೊಳ್ಳಿ. ಮತ್ತೇನು ಬರುತ್ತೆ? Four by three pi r cube, ಮೂರನೇ ತ್ರಿಜ್ಯ ಆರ್ ತ್ರೀ, ಆ್ಯಂಡ್ ಇದು four by three pi r cube, ಇದು ನಾಲ್ಕನೇ ತ್ರಿಜ್ಯ ಆರ್ ಫೋರ್ ಇದೆ ಅಲ್ಲ. ಓಕೆ, ಸೊ ಎಡಭಾಗದಲ್ಲಿ ಎಲ್ಲದರಲ್ಲೂ ಕಾಮನ್ ಆಗಿರೋದೇನು? Four by three pi. So common ತೊಗೊಳ್ಬೇಡಿ, ಉಳ್ಕೊಳ್ಳೋದು ಯಾವುದ್ಯಾವುದು ತ್ರಿಜ್ಯ ಉಳ್ಕೊಳ್ಳುತ್ತೆ? R one cube, R two cube plus R three cube is equals to four by three pi r four cube. So ಎರಡೂ ಕಡೆ ಫೋರ್ ಬೈ ತ್ರೀ ಸೇಮ್ ಇದೆ, ಕ್ಯಾನ್ಸಲ್ ಆಗುತ್ತೆ, ಪೈ ಕೂಡ ಕ್ಯಾನ್ಸಲ್ ಆಗುತ್ತೆ. ಬೆಲೆಗಳನ್ನು ಆದೇಶ ಮಾಡಿ. ಮೊದಲನೇ ತ್ರಿಜ್ಯ ಅಷ್ಟು ಆರ್ ಒನ್ ಅಂದರೆ ಸಿಕ್ಸ್ ಕ್ಯೂಬ್, ಎರಡನೇ ತ್ರಿಜ್ಯ ಏಯ್ಟ್ ಕ್ಯೂಬ್, ಮೂರನೇ ತ್ರಿಜ್ಯ ten cube is equals to r four cube. Okay, so ಆರರ ಘನಫಲ, so six into six into six ಎಷ್ಟಾಗುತ್ತೆ? ಎರಡು ನೂರ ಹದಿನಾರು. ಆಮೇಲೆ ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕು ಇಂಟು ಎಂಟು ಮಾಡಿದ್ರೆ ಐದುನೂರ ಹನ್ನೆರಡು ಬರುತ್ತಾ. ಆಮೇಲೆ ಹತ್ತರ ಘನ ಎಷ್ಟು? ಒಂದು ಸಾವಿರ.
ಸೊ ಆರ್ ಫೋರ್ ಕ್ಯೂಬ್ ಆಗುತ್ತೆ ಇದು. ಸೊ ಮೂರರ ಮೊತ್ತ ಪ್ಲಸ್ ಮಾಡಿ ಆರು ಎರಡು ಸೊನ್ನೆ ಅಂದರೆ ಎಂಟಾಯ್ತಿದು. ಆಮೇಲೆ ಒಂದು ಒಂದು ಎರಡು, then two plus five ಏಳಾಗುತ್ತೆ. Okay, one seven two eight ಇದು ಹನ್ನೆರಡರ ಘನ ಇದು. ಓಕೆ, ಘನ ಸಂಖ್ಯೆ ನೆನಪಿರ್ಬೇಕು ಎಲ್ಲರಿಗೂ. R four cube is equals to, ಇಲ್ಲಾಂದರೆ ನೀವು ಅಪವರ್ತನ ವಿಧಾನದಿಂದನೂ ಬಿಡಿಸ್ಕೊಳ್ಬೋದು. ಯಾವ ರೀತಿ ಅಂದರೆ ನಾಲ್ಕರಿಂದ ಡಿವೈಡ್ ಆಗುತ್ತಾ, ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಉಳ್ಕೊಳ್ಳುತ್ತೆ, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಎರಡಲೆ, ಮತ್ತೆ ನಾಲ್ಕರಿಂದ ಡಿವೈಡ್ ಆಗುತ್ತೆ, ನಾಲ್ಕು ಒಂದಲೆ ಸೊನ್ನೆ, ನಾಲ್ಕು ಎಂಟಲೆ ಮೂವತ್ತೆರಡು, ಮತ್ತೆ ನಾಲ್ಕರಿಂದ ಡಿವೈಡ್ ಮಾಡ್ಬೋದು, ನಾಲ್ಕು ಎರಡಲೆ ಎಂಟು, ನಾಲ್ಕು ಏಳಲೆ. ಓಕೆ, ಟ್ವೆಂಟಿ ಸೆವೆನ್ ಅಂತೂ ಮೂರರ ಘನ ಇದೆ, ಇಪ್ಪತ್ತೇಳು ಒಂದಲೆ ಇಪ್ಪತ್ತೇಳು ಅಂತ ಹೇಳ್ಬೋದು. ಸೊ ಒನ್ ಸೆವೆನ್ ಟೂ ಏಯ್ಟನ್ನು ಯಾವ ರೀತಿ ಅಪವರ್ತಿಸ್ಬೋದು? ನಾಲ್ಕು ಗುಣಿಲೆ ನಾಲ್ಕು ಗುಣಿಲೆ ನಾಲ್ಕು, ಮೂರು ಸಾರಿ ಎಂಟು ಅಂದರೆ ಫೋರ್ ಕ್ಯೂಬ್, ಆ್ಯಂಡ್ ಇಪ್ಪತ್ತೇಳು ಅಂದರೆ ತ್ರೀ ಕ್ಯೂಬ್. ಇಷ್ಟಾದರೂ ಗೊತ್ತಿರಬೇಕಲ್ಲ. So four into three whole cube, R four cube. ಎರಡೂ ಕಡೆ ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಆಗುತ್ತೆ. ಸೊ ಆರ್ ಫೋರ್ನ ಬೆಲೆ ಎಷ್ಟು? ನಾಲ್ಕು ಇಂಟು ಮೂರು ಅಂದರೆ ಹನ್ನೆರಡು ಸೆಂಟಿಮೀಟ್ರ್. ಡೈರೆಕ್ಟಾಗಿ ನೆನಪಿರಬೇಕು, ಹನ್ನೆರಡರ ಘನ, ಐ ಸಾರಿ ಎಷ್ಟಾಗುತ್ತೆ ಇದು? ಹನ್ನೆರಡು ಸೆಂಟಿಮೀಟ್ರ್. ಮೂರನೇ ಪ್ರಶ್ನೆ ಏನಿದೆ ಅಲ್ಲಿ, ಇಪ್ಪತ್ತು ಮೀಟರ್ ಆಳ ಏಳು ಮೀಟರ್ ವ್ಯಾಸ ಹೊಂದಿರುವ ಒಂದು ಬಾವಿಯನ್ನು ತೋಡಿದೆ. ನೋಡ್ಬೋದು ನೀವು ಇಲ್ಲಿ ಡಯಾಗ್ರಾಮಲ್ಲಿ, ಇದು ನೆಲ ಅಂತ ಕನ್ಸಿಡರ್ ಮಾಡೋಣ. ಸೊ ಇದು ನೆಲದ ಒಳಗಡೆ ಒಂದು ಬಾವಿ ತೋಡಿದ್ದಾರೆ, ಕರೆಕ್ಟಾ? ಯಾವ ರೀತಿ ಅಂದರೆ ಇಪ್ಪತ್ತು ಮೀಟ್ರ್ ಆಳ ಅಂದರೆ ಸಿಲಿಂಡರ್ ಆಕೃತಿಯಲ್ಲಿ ಒಂದು ಬಾವಿ ಇದೆ, ಅಂದರೆ ಇದರ ಹೈಟ್ ಅಂತ ಹೇಳ್ಬೋದಾ? ಆಳ ಅಂದರೆ ಇಂಡೈರೆಕ್ಟ್ಲಿ ಆ ಸಿಲಿಂಡರ್ ಆಕಾರದ ಹೈಟ್ ಇಪ್ಪತ್ತು ಮೀಟ್ರ್ ಅಂತ ಗೊತ್ತಾಯಿತು. ಆಮೇಲೆ ಎಷ್ಟು ವ್ಯಾಸ ಅಂತ ಹೇಳ್ತಾ ಇದ್ದಾರೆ, ಸೆವೆನ್ ಮೀಟರ್ ವ್ಯಾಸ. ಸೊ ಡಯಾಮೀಟರ್ ವ್ಯಾಸ ಏಳು ಅಂದರೆ ತ್ರಿಜ್ಯ ಎಷ್ಟಾಗುತ್ತೆ? ಅರ್ಧ ಆಗುತ್ತೆ, seven by two metre. So ಈ ರೀತಿ ಒಂದು ಬಾವಿ ಇದೆ. ಸೊ ಬಾವಿಯಿಂದ ತೆಗೆದ ಮಣ್ಣನ್ನು ಸಮವಾಗಿ ಹರಡಿ, ಸೊ ಒಳಗಡೆ ಮಣ್ಣಿತ್ತಲ್ಲ ಹೊರಗಡೆ ತೆಗೆದುಬಿಟ್ಟು ಒಂದು ಆಯತಾಕಾರದ ವೇದಿಕೆ ರೆಡಿ ಮಾಡಿದ್ದಾರೆ. ಓಕೆ, ಒಂದು ಸ್ಟೇಜ್ ರೆಡಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ, ಕಟ್ಟೆ ರೆಡಿ ಮಾಡಿದ್ದಾರೆ. ಸೊ ಈ ಕಟ್ಟೆ ಯಾವ ರೀತಿ ಇದೆ ಅಂದರೆ, ಇದು ಯಾವಾಗಲೂ ಈ ರೀತಿ ಇಂಟುವಲ್ ಕೊಟ್ಟರೆ ಮೊದಲನೇದಾಗಿ ಉದ್ದ ಇರುತ್ತೆ, ಲೆಂತ್ ಇರುತ್ತೆ, ಆಮೇಲೆ ಅಗಲ ಇರುತ್ತೆ, ಇನ್ನೊಂದು ಇಂಟು ಕೊಟ್ಟರೆ ಅದು ಹೈಟ್ ಇರುತ್ತೆ. ಯಾವಾಗಲೂ ಎಲ್ ಬಿ ಎಚ್ ಫಾರ್ಮೆಟ್ನಲ್ಲೇ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ. ಓಕೆ, ಅಂದರೆ ಇದು ಉದ್ದ ಗುಣಿಲೆ ಅಗಲ ಕೊಟ್ಟಿದ್ದಾರೆ, ಲೆಂತ್ ಇಂಟು ಬ್ರೆಡ್ತ್. ಎಷ್ಟೆಷ್ಟು? ಈ ವೇದಿಕೆಯ ಉದ್ದ ಇಪ್ಪತ್ತೆರಡು ಮೀಟರ್ ಆ್ಯಂಡ್ ಅಗಲ ಹದಿನಾಲ್ಕು ಮೀಟರ್. ಹೈಟ್ ಕೇಳ್ತಾ ಇದ್ದಾರೆ. ಸಿಂಪಲ್ ಆಗಿದೆ. ಒಳಗಡೆ ಏನು ಮಣ್ಣಿತ್ತಲ್ಲ ಅದೇ ಮಣ್ಣು ಹೊರಗಡೆ ಇದೆ, ಅಂದರೆ ಇವಾಗ ಘನಫಲ ಏನಾಗುತ್ತೆ? ಸಮನಾಗುತ್ತೆ. ಸೊ ಬಾವಿಯನ್ನು ಸಿಲಿಂಡರ್ ಆಕಾರದಲ್ಲಿತ್ತಲ್ಲ, ಸೊ ಅಷ್ಟು ಮಣ್ಣು ಹೊರಗಡೆ ತೆಗೆದುಬಿಟ್ಟು ಏನು ಮಾಡಿದ್ದಾರೆ, ಒಂದು ಆಯತಘನದ ವೇದಿಕೆ ರೆಡಿ ಮಾಡಿದ್ದಾರೆ. ಸೊ ಇದರ ಘನಫಲ ಕೂಡ ಸಮನಾಗಿರುತ್ತೆ. ಇದೇ ಮಣ್ಣು ವೇದಿಕೆಯಾಗಿದೆ, ಅದರ ಸಲುವಾಗಿ ಸಿಂಪಲ್ ಆಗಿದೆ. ಸೊ ಇದರ ಫಾರ್ಮುಲಾ ಯೂಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸಿಲಿಂಡರ್ನ ಘನಫಲ ಏನು? Pi so R square capital H ಅಂತ ತೊಗೊಂಡಿದ್ದೀವಿ ಇಲ್ಲಿ. ಓಕೆ, ಆಮೇಲೆ ರೈಟ್ ಸೈಡಲ್ಲಿ length into breadth into height, ಉದ್ದ ಗುಣಿಲೆ ಅಗಲ ಗುಣಿಲೆ ಎತ್ತರ, ಈ ಆಯತಾಕಾರದ ವೇದಿಕೆ. ಆಮೇಲೆ ಪೈ ಬೆಲೆ ಕೊಟ್ಟಿದ್ದಾರೋ ಇಲ್ಲ, ಅಂದರೆ ಟ್ವೆಂಟಿ ಟೂ ಬೈ ಸೆವೆನ್ ಅಂತ ತೊಗೊಳ್ಳಿ. ತ್ರಿಜ್ಯ ಎಷ್ಟು? ಸೆವೆನ್ ಬೈ ಟು, ಸ್ಕ್ವೇರ್ ಇದೆ ಅಲ್ಲ, ಸೊ ಎರಡು ಸಾರಿ ಬರ್ಕೊಳ್ಳಿ ಸೆವೆನ್ ಬೈ ಟು. ಆಮೇಲೆ ಹೈಟ್ ಎಷ್ಟು? ಇಪ್ಪತ್ತು. ಈ ಕಡೆ ಲೆಂತ್ ಎಷ್ಟಿದೆ? ಸೊ ಇದು ಉದ್ದ ಇಪ್ಪತ್ತೆರಡು ಅಂತ ಹೇಳಿದ್ದಾರೆ, ಬ್ರೆಡ್ತ್ ಫೋರ್ಟೀನ್ ಅಂತ, ಹೈಟ್ ಅಂತೂ ಕೊಟ್ಟಿಲ್ಲ. ಸೊ ಏನೇನು ಕೊಟ್ಟಿದ್ದಾರೆ ಅದು ಬರ್ಕೊಳ್ಳಿ. ಲೆಂತ್ ಇಪ್ಪತ್ತೆರಡು, ಆಮೇಲೆ ಅಗಲ ಹದಿನಾಲ್ಕು, ಆಮೇಲೆ ಎತ್ತರ ಕೊಟ್ಟಿಲ್ಲ. ಎರಡೂ ಕಡೆ ಇಪ್ಪತ್ತೆರಡು ಇದೆ, ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಏಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಮತ್ತು ಎರಡು ಹತ್ತಲೆ ಇಪ್ಪತ್ತು, ಇದು ಕೂಡ ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಏಳು ಎರಡಲೆ ಹದಿನಾಲ್ಕು, ಇದು ಕೂಡ ಕ್ಯಾನ್ಸಲ್ ಆಯಿತಾ. ಆಮೇಲೆ ಎರಡು ಒಂದಲೇ ಎರಡು ಐದಲೇ ಹತ್ತು, ಕರೆಕ್ಟ್. ಸೊ ಉಳ್ಕೊಳ್ಳೋದೇನು? ಇಲ್ಲಿ ಹೆಚ್ಚು ಉಳ್ಕೊಳ್ತು, ಲೆಫ್ಟಲ್ಲಿ ಐದು ಭಾಗಿಲೆ ಎರಡು ಉಳ್ಕೊಳ್ತದೆ. ಸೊ ಇದೇ ನಮ್ಮ ಉತ್ತರ. ಐದು ಭಾಗಿಲೆ ಎರಡು ಅಂದರೆ ಟೂ ಪಾಯಿಂಟ್ ಫೈವ್ ಮೀಟ್ರ್. ಆ ವೇದಿಕೆಯ ಎತ್ತರ ಎಷ್ಟು? Two point five metre. Okay, so ಪ್ರಶ್ನೆ ಮೂರರವರೆಗೂ ಕಂಪ್ಲೀಟ್ ಆಯಿತು. ಕ್ವಶನ್ ನಂಬರ್ ಫೋರ್ ನೆಕ್ಸ್ಟ್ ವಿಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡಿ, ಹತ್ತನೇ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೆಕ್ಸ್ಟ್ ವಿಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. Thank you.